ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜೆ ಡಿ ಎಸ್ ಬಿಜೆಪಿ ಒಳಹಪ್ಪದನ್ನ ಮಾಡಿಕೊಂಡು ಅಪವಿತ್ರ ಮೈತ್ರಿಯನ್ನು ಮಾಡಿಕೊಂಡ ಮೇಲೆ ಕುಮಾರಸ್ವಾಮಿ ಕೇಂದ್ರ ಮಂತ್ರಿಗಳಾದ ಮೇಲೆ ಬಹುಶಃ ರಾಜ್ಯ ಸರ್ಕಾರವನ್ನು ತೆಗೆಯಬೇಕೆನ್ನೋ ಹುನ್ನಾರದಿಂದ ಒಂದು ಸಿದ್ದರಾಮಯ್ಯನ ತೇಜೋವಧೆ ಮಾಡಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ ಮಸಿ ಬಳಿಬೇಕು ಎನ್ನುವ ಒಂದು ಉದ್ದೇಶದಿಂದ ಇವತ್ತು ಗೌರವಾಯಿತ ರಾಜ್ಯಪಾಲರನ್ನು ಮತ್ತು ರಾಜಭವನವನ್ನು ಬಿ ಜೆ ಪಿಯವರು ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ ಇದನ್ನು ನಾವು ಖಡಾಖಂಡಿತವಾಗಿ ಖಂಡಿಸ್ತೇವೆ ಇವತ್ತು ಪ್ರಜಾಪ್ರಭುತ್ವ ಇನ್ನೂ ಉಳಿದಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಜೀವಂತವಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಭಾರತ ದೇಶ ಒಪ್ಪುವಂತಹ ಹಿಂದುಳಿದ ವರ್ಗಗಳ ನೇತಾರಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಆಳ್ವಿಕೆಯನ್ನು ಇಡೀ ಭಾರತ ದೇಶ ಒಪ್ಪಿಕೊಂಡಿದೆ ಇವತ್ತು ಇದರೊಟ್ಟಿಗೆ ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಬಡ್ಜೆಟ್ಗಳನ್ನು ಮಂಡಿಸಿರ್ತಕ್ಕಂಥ ಕೀರ್ತಿ ಏನಾದರೂ ಇದ್ದರೆ ಅದು ಸನ್ಮಾನ್ಯ ಸಿದ್ದರಾಮಣ್ಣವರಿಗೆ ಸಲ್ತದೆ ಇಷ್ಟೇ ಅಲ್ಲ ಸಿದ್ದರಾಮಯ್ಯವರ ಅವಧಿಯಲ್ಲಿ ಬಡವರಿಗೆ ರೈತರಿಗೆ ವ್ಯಾಪಾರಸ್ಥರಿಗೆ ಎಲ್ಲ ಸಮುದಾಯ ಅದು ಅನುಕೂಲ ಆಗಲಿ ಅಂತ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗ ನಾನಾ ರೀತಿ ಯೋಜನೆಗಳನ್ನು ಕೂಡ ಕೊಟ್ಟ ಅದೇ ರೀತಿಯಾಗಿ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಬಡವರಿಗೆ ಎಲ್ಲ ಸಮುದಾಯದವರಿಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಐದು ಗ್ಯಾರಂಟಿಗಳನ್ನು ಕೊಡೋದು ಮುಖಾಂತರ ಭಾರತ ದೇಶದಲ್ಲಿಯೇ ವಿಭಿನ್ನವಾದ ರಾಜ್ಯ ಆಗಿದ್ದು ಕರ್ನಾಟಕ ರಾಜ್ಯ ಈ ಅಭಿವೃದ್ಧಿಯನ್ನು ಜನಪರ ಕೆಲಸಗಳನ್ನು ಸಹಿಸದೆ ಇವತ್ತೇನು ಬಡವರಿಗಾಗಿ ಪ್ರತಿಯೊಬ್ಬ ಜನಸಾಮಾನ್ಯರಿಗಾಗಿ ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ ಇದನ್ನು ಸಹಿಸಿಕೊಡದ ಮೋದಿ ಸರ್ಕಾರ ಬಿ ಜೆ ಪಿಯವರು ಕುಮಾರಸ್ವಾಮಿಯವರನ್ನು ಸೇರಿಸ್ಕೊಂಡು ಇವತ್ತು ಎರಡನೇ ಅವಧಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯವ್ರ ಮೇಲೆ ಕುತಂತ್ರ ರಾಜಕಾರಣ ಮಾಡುವಂಥದ್ದು ಒಂದು ಹೇಯ ಕೃತ್ಯ ಅದನ್ನು ನಾವು ಅದರ ಖಂಡಿಸ್ತೇವೆ ಭಾರತ ದೇಶದಲ್ಲಿ ಹಿಂದುಳಿದ ವರ್ಗಗಳು ಅಲ್ಪಸಂಖ್ಯಾತರು ದಲಿತರು ಪರಿಶ್ಠ ಜಾತಿ ಪರಿಷ್ಠ ಪಂಗಡ ಎಲ್ಲರೂ ಕೂಡ ನಾವೆಲ್ಲ ಇವತ್ತು ಒಗ್ಗಟ್ಟಾಗಿ ಸಿದ್ದರಾಮಯ್ಯ ಹಿಂದೆ ಇದ್ದೇವೆ ಇಡೀ ಇವತ್ತು ನೂರ ಮೂವತ್ತಾರು ಜನ ಶಾಸಕರು ಸಚಿವರು ಎಲ್ಲ ಸುಮಾರು ನೂರು ಕೋಟಿ ಕಾಂಗ್ರೆಸ್ ಅಭಿಮಾನಿಗಳು ಇವತ್ತು ಸಿದ್ದರಾಮಯ್ಯನ ಬೆನ್ನಿಗೆ ನಾವೆಲ್ಲ ಕೂಡ ನಿಂತಿದ್ದೇವೆ ಅದೇ ರೀತಿಯಲ್ಲಿ ಬಂಗಾರಪೇಟೆಯಲ್ಲಿ ಎಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳು ಪುರಸಭೆ ಸದಸ್ಯರುಗಳು ಜನಸಾಮಾನ್ಯರು ಕಾಂಗ್ರೆಸ್ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಸಿದ್ದರಾಮಣ್ಣ ಪರವಾಗಿದ್ದೇವೆ ಯಾವುದೇ ಕಾರಣಕ್ಕೆ ಎಷ್ಟೇ ಕುತಂತ್ರ ಮಾಡಿದರೂ ಕೂಡ ರಾಜಾಮೆ ರಾಜ್ಯ ಕೂಡಿದು ನಾವೆಲ್ಲ ಕೂಡ ಒಗ್ಗಟ್ಟಾಗಿ ನಿಮ್ಮೊಟ್ಟಿಗೆ ಇರ್ತೇವೆ ಜಾತ್ಯತೀತವಾಗಿ ನಿಮ್ಮೊಟ್ಟಿಗೆ ನಾವೆಲ್ಲ ನಿಲ್ತೇವೆ ಸಿದ್ದರಾಮಯ್ಯನವರ ಬೆನ್ನಿಗೆ ನಾವು ನಿಂತು ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಗೆ ಈ ಜನ ರಚನೆ ಮಾಡತಕ್ಕಂಥ ಸರ್ಕಾರಕ್ಕೆ ನಾವು ನಿಮ್ಮ ಪರವಾಗಿ ನಾವೆಲ್ಲ ಕೂಡ ನಿಲ್ತೇವೆ ಆದ್ದರಿಂದ ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡೋದಿಲ್ಲ ಹೇಗೂ ರಾಜ್ಯಪಾಲರ ಕಚೇರಿಯನ್ನು ಬಿ ಜೆ ಪಿ ಕಚೇರಿಯನ್ನು ಮಾಡಿಕೊಂಡಿದ್ದೀರಿ ಇದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಕೂಡ ಪ್ರತಿಭಟನೆಯನ್ನು ಮಾಡ್ತೇವೆ ಇದರ ಅಂಗವಾಗಿ ಬಂಗಾರಪೇಟೆ ತಾಲೂಕಿನಲ್ಲಿ ಕೂಡ ಎಲ್ಲ ಮುಖಂಡರು ನಾವು ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯಪಾಲರ ಆಡಳಿತ ವಿರುದ್ಧ ಬಿ ಜೆ ವಿರುದ್ಧ ಜೆ ಡಿ ವಿರುದ್ಧ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೇವೆ ಇನ್ನೂ ಮುಂದುವರಿದು ಈ ಒಂದು ಇಷ್ಟಕ್ಕೆ ನಿಲ್ಲಿಸಿಲ್ಲ ಅಂದರೆ ಬಿ ಜೆ ಪಿಯವರು ಮುಂದಿನ ದಿನಮಾನಗಳಲ್ಲಿ ಹಂತ ಹಂತವಾಗಿ ಉಗ್ರ ಹೋರಾಟವನ್ನು ಮಾಡಿ ನಾವೆಲ್ಲ ಕೂಡ ಸರ್ಕಾರದ ಪರ ಸಿದ್ದರಾಮಣ್ಣನ ಪರವಾಗಿ ನಾವು ನಿಲ್ತೇವೆ ಅನ್ನೋ ಮಾತನ್ನು ಸ್ಪಷ್ಟಪಡಿಸ್ತಾ ನಾವೆಲ್ಲ ಎಂದೆಂದಿಗೂ ಕೂಡ ಸಿದ್ದರಾಮಣ್ಣನ ಪರವಾಗಿ ಸಿದ್ದರಾಮಣ್ಣ ಜೊತೆಯಲ್ಲಿ ನಿಲ್ತೇವೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಜನಸಾಮಾನ್ಯರಲ್ಲಿ ಬಿ ಜೆ ಪಿಯರು ಮಾಡ್ತಕ್ಕಂಥ ಗೊಂದಲಗಳಿಗೆ ತಾವ್ಯಾರೂ ಕೂಡ ಕಿವಿ ಕೊಡಬಾರದು ಕಾನೂನು ಹೋರಾಟ ಮಾಡ್ತೇವೆ ಕಾನೂನು ಹೋರಾಟ ಮಾಡಿ ನಾವು ಜಯಗಳಿಸ್ತೇವೆ ಆದ್ದರಿಂದ ಯಾರೂ ಕೂಡ ಕಾಂಗ್ರೆಸ್ ಮುಖಂಡರು ಮೃತಿಗಳಬಾರದು ಸಿದ್ದರಾಮಣ್ಣವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡೋದಿಲ್ಲ ಯಾಕಂದರೆ ರಾಜೀನಾಮೆ ಕೊಡುವಂಥ ಯಾವ ತಪ್ಪನ್ನು ಕೂಡ ಸಿದ್ದರಾಮಣ್ಣ ಮಾಡಿಲ್ಲ ಹಂಗಾಗಿ ಬಿಜೆಪಿಯವರು ಮಾಡತಕ್ಕಂಥ ಸುಳ್ಳು ಆರೋಪಗಳಿಗೆ ನಾವ್ಯಾರೂ ಕೂಡ ಅಂಜೋದಿಲ್ಲ ನೋಡಿ ಇದೇ ರೀತಿಯಾಗಿ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗ್ಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ